ಎಲ್ಲರಿಗೂ Agent 1992 YouTube ಚಾನೆಲ್ಗೆ ಸ್ವಾಗತ. ಈ ಕಥೆಯು ಕೇವಲ ಕಾಲ್ಪನಿಕ ಮಾತ್ರ, ಯಾವುದೇ ವ್ಯಕ್ತಿ ಅಥವಾ ಸಮಾಜಕ್ಕೆ ಸಂಬಂಧಪಟ್ಟಿಲ್ಲ. ಈಗ ಈ ಕಥೆಯ ಕಡೆಗೆ ಹೋಗೋಣ. ಆಕರ್ಷಿತ ಕಣ್ಣುಗಳನ್ನು ನೋಡುತ್ತಾ ಮೈ ಮರೆಯುತ್ತಿದ್ದ ನನಗೆ ನನ್ನ ಸ್ನೇಹಿತ, ಆಹಾ ಏನ್ ಸಾರ್, ಏನ್ ಸಮಾಚಾರ ಎಂದ. ನಾನು ಕೂಡ ತುಟಿಯಂಚಲ್ಲಿ ನಸುನಗುತ್ತಾ ಏನೂ ಇಲ್ಲ ಎಂದೆ. ನಾನು ಕೂಡ ಆ ಗಲಾಟೆ ಕಿರುಚಾಟದ ಮಧ್ಯೆ ಮೈ ಮರೆತು ಅವಳ ಕಣ್ಣುಗಳನ್ನೇ ನೋಡಲು ಹೊರಟೆ. ನೋಡು ನೋಡುತ್ತಿದ್ದಂತೆ ಆ ಕಣ್ಣುಗಳಿಗೆ ತಿಳಿಯಿತು ನಾನು ನೋಡುತ್ತಿರುವುದು. ಆಗ ನಾನು ಸ್ವಲ್ಪ ಆ ಕಡೆ ಈ ಕಡೆ ನೋಡಿ ನಟಿಸಿ ಸುಧಾರಿಸಿಕೊಂಡೆ. ಮನದಲ್ಲಿ ಏನೋ ಒಂಥರ ಭಯ, ಕೈಕಾಲು ನಡುಗಲು ಆರಂಭಿಸಿದವು. ಹೃದಯದ ಬಡಿತವೂ ಕೂಡ ಹೆಚ್ಚು ಅನಿಸುತ್ತಿತ್ತು. ಪಕ್ಕದಲ್ಲಿ ಇದ್ದ ಸ್ನೇಹಿತನಿಗೆ ತಕ್ಷಣ ಹೇಳಿದೆ. ಅವನು ಪ್ರೀತಿ ಶುರುವಾಗುವಾಗ ಹೀಗೆ ಎಂದ. ಪ್ರೀತಿ ಎಂದರೆ ಅದ್ಭುತ ಎಂದ. ನನಗೂ ಕೂಡ ಪ್ರೀತಿ ಮಾಡಬೇಕು ಎಂದು ಅನಿಸುತ್ತಿದ್ದರೂ ಎಲ್ಲೋ ಒಂದು ಕಡೆ ಭಯ ಕೂಡ ಆಗುತ್ತಿತ್ತು. ಆದರೆ ಧೈರ್ಯ ಮಾಡಿ ಆ ಕಣ್ಣುಗಳ ಕಡೆ ನೋಡಿದರೆ ಕಾಣುತ್ತಿಲ್ಲ. ಒಂದೇ ಸಾರಿ ಏನೇನೋ ಕಳೆದುಕೊಂಡಂತೆ ಆಗಿತು. ಬೇಜಾರೂ ಆಯಿತು. ಮತ್ತೆ ಸಪ್ಪನೆ ಮುಖ ಹಿಡಿದು ಆ ಕಡೆ ನೋಡಲು ಆರಂಭಿಸಿದೆ. ಆಗ ನನಗೆ ಡ್ರೈವರ್ ಕೃಪೆಯಿಂದ ಅವಳ ಕಣ್ಣುಗಳ ನೋಡುವ ಭಾಗ್ಯ ಮತ್ತೆ ದೊರೆಯಿತು. ಆಗ ಮತ್ತೆ ಸಂತೋಷ. ಬಸ್ನಲ್ಲಿ ಅಷ್ಟೂ ಜನರನ್ನು ಒಮ್ಮೆಲೆ ಮುತ್ತಿಟ್ಟ ಹಾಗೆ ಆದ ಆನಂದ. ಮತ್ತೆ ಆ ಸಮಯವನ್ನು ಕರುಣಿಸಿದ ಡ್ರೈವರ್ಗನ್ನು ಒಮ್ಮೆ ನೆನೆದು ಸಂತಸದಿಂದ ಆ ಕಣ್ಣುಗಳನ್ನು ನೋಡಲು ಆರಂಭಿಸಿದೆ. ಈ ಸಲ ತುಂಬ ಧೈರ್ಯ ಮಾಡಿ ಕಣ್ಣಿನ ರೆಪ್ಪೆಯನ್ನು ಸಹ ಬಡಿಯದೆ ನೋಡಲು ಶುರು ಮಾಡಿದೆ. ಅವಳೂ ಸಹ ಸ್ವಲ್ಪ ಸ್ವಲ್ಪ ನನ್ನನ್ನು ನೋಡಲು ಆರಂಭ ಮಾಡಿದಳು. ಅಷ್ಟರಲ್ಲಿ ಊರು ಬಂದಿತು. ಈ ಜನರಲ್ಲಿ ನಾನು ಅವಳು ಯಾರು ಎಂದು ಹುಡುಕಲು ಆರಂಭಿಸಿದೆ. ಇಳಿಯುವಾಗ ಅವಳು ಮಾಯವಾದಳು.
ವಿಠ್ಠಲನ ಪ್ರೀತಿ ಅಧ್ಯಾಯವು ಮುಂದೆ ಏನಾಯಿತು ಎಂದು ತಿಳಿಯಲು ನೋಡೋಣ ಮುಂದಿನ ಭಾಗದಲ್ಲಿ. ನಮ್ಮ ಈ ಹೊಸ ಪ್ರಯತ್ನಕ್ಕೆ ಸದಾ ನಿಮ್ಮ ಸಹಕಾರ ಇರಲಿ. Please subscribe, like and share, comments.